ನಮಸ್ತೆ.
ಇದು ಇವಾಗ ಸೀಸನ್ 11 biggboss ಬರ್ತಾ ಇದೆಯಲ್ಲ, ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ.
ಹೆಂಗ್ ಅನಿಸ್ತದೆ?
ಖುಷಿ ಆಗ್ತಾ ಇದೆ.
ಅದು ಯಾರ್ ನಿಮ್ಗೆ ಫೇವ್ರೇಟ್ ಅದ್ರಲ್ಲಿ?
ಫೇವ್ರೇಟ್ ಅಂದ್ರೆ ಇವಾಗ ಸದ್ಯಕ್ಕೆ ಹನುಮಂತ.
ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಹಳ್ಳಿ ಹುಡುಗ, ತುಂಬಾ ಚಾಲಾಕಿದ್ದಾನೆ. ಯಾವುದು ಯಾವ ರೀತಿ ಯಾರು ಹೆಂಗ್ ಮಾಡ್ತಾರೆ ಅನ್ನೋದು ಅವನ್ಗೆ ತಲೆಯಲ್ಲಿ ಇಟ್ಕೊಂಡು ಅವನು ಕರೆಕ್ಟಾಗಿ ಪೊಸಿಷನ್ ನೋಡಿ ಜಡ್ಜ್ಮೆಂಟ್ ಮಾಡ್ತಾನೆ ಹನುಮಂತ.
ಹಾಡೆಲ್ಲ ಚೆನ್ನಾಗಿ ಹೇಳ್ತಾರೆ ಮೇಡಮ್. ಅದು ಕರೆಕ್ಟಾಗಿ ಹೇಳ್ತಾರೆ, ಕರೆಕ್ಟಾಗಿ ಹೇಳ್ತಾರೆ. ಜಡ್ಜ್ಮೆಂಟ್ ಚೆನ್ನಾಗಿ
ಬಟ್ ಎಲ್ಲರೂ ಒಂದ್ ವರ್ಗದವ್ರು ಹೇಳ್ತಾ ಇದಾರೆ ಅವ್ರು ಪೆದ್ದ ಏನು ಗೊತ್ತಿಲ್ಲ,
ಪೆದ್ದ ಏನಿಲ್ಲ, ಅವನ್ಗೆ ಯಾವ ರೀತಿ ಮಾಡ್ಬೇಕಂತ ಐಡಿಯಾ
ಐಡಿಯಾ ಇದೆ,
ತುಂಬಾ ಮುಗ್ಧ ಅಂತ ಹೇಳ್ತಾರೆ.
ಇದೆ. ಮುಗ್ಧ, ಅಷ್ಟು ಹಳ್ಳಿ ಅಲ್ವಾ, ಅಷ್ಟೊಂದು ತಿಳುವಳಿಕೆ ಇಲ್ಲ.
ನಾಲೆಡ್ಜ್ ಇಲ್ಲ, ಅದು ಪೆದ್ದ
ಇವರೆಲ್ಲ ಸಿಟಿ ಅವ್ರಲ್ವಾ, ಸಿಟಿ ಇದಕ್ಕೆ ಸಿಟಿ ಹೋಗ್ತಾರೆ ಇವ್ರು.
ಆದ್ರೆ ಹಂಗೆ ಹಿಂಗೆ ಆಡ್ತಾರೆಲ್ಲ ಮಾಡ್ತಾನೆ, ಏನು ಮಾಡಕ್ ಗೊತ್ತಾಗಲ್ಲ.
ಅವನು ಹಳ್ಳಿ, ಅವನು ಹಳ್ಳಿ ತರನೇ ಇದ್ದಾನೆ, ಆದ್ರೆ ತುಂಬಾ ಜಾಣ ಅವನು.
ಡೈರೆಕ್ಟ್ ಡೈರೆಕ್ಟ್
ಬನ್ನಿ.
ತುಂಬಾ ಜಾಣ ಅವನು.
ಅವರು ತುಂಬಾ ಡೈರೆಕ್ಟ್ ಡೈರೆಕ್ಟ್ ಆಗಿ ಮಾತಾಡ್ತಾರೆ. ಅವ್ರು ಉಲ್ಟಾ ಸೀದಾ ಮಾತಾಡಕ್ ಬರೋ ಕೆಟ್ಟದ್ ಕರೆಕ್ಟ್ ಆಗಿ ಹೇಳ್ತಾರೆ.
ಮತ್ತೆ ಅವರು ವಾರಕ್ಕೊಂದ್ಸಲ ಸ್ನಾನ ಮಾಡ್ತಾರೆ, ಸ್ನಾನ ಮಾಡಲ್ಲ
ಸ್ನಾನನೇ ಮಾಡಲ್ಲ.
ಸರ್ ಅದೆಲ್ಲ ನೋಡಿ ಯಾರು ನೋಡಿರಲ್ಲ ಸರ್. ಅದೆಲ್ಲ ಸ್ನಾನ ಮಾಡ್ತಾರ ಬಿಡ್ತಾರ, ಅದನ್ನ ನಾವ್ ನೋಡಿರ್ತೀವ.
ಹನುಮಂತ ಸ್ನಾನ ಮಾಡಲ್ಲ ಅಂತ ಅಡಗಿಸ್ತಾರೆ ಹೊರಗಡೆ.
ಅವ್ರೇನೋ ಮಾಡ್ಬೋದು, ಅದೇ ಜನ ನೋಡೋದು.
ಅವ್ರ ಹಳ್ಳಿಯಲ್ಲಿ ಹಂಗೆ ಇರ್ಬೋದು ಅವನು. ಅದಕ್ಕೆ ಸ್ನಾನ ಮಾಡಿದ್ರ ಹತ್ರ ಏನಾಗುತ್ತೆ?
ಆದ್ರೆ ಅದಿರೋರ್ಗೆಲ್ಲರಿಗೂ ಒಳ್ಳೆ ಹುಡುಗ ಅವನೇ. ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ತಂದಿಕ್ಕಲ್ಲ, ಇವ್ರಿವ್ರೇ ಜಗಳಾಡ್ತಾರೆ, ಅವ್ನ ಆ ಜಗಳಕ್ ಹೋಗಲ್ಲ.
ಅವ್ರ್ ಬಿಟ್ರೆ ಇನ್ನು ಬೇರೆ ಯಾರು ನಮ್ದಷ್ಟೊಂದು ಒಂದ್ ಸೈಡ್ ಹಾಕಿದವ್ರು ಯಾರು? ಮತ್ತೆ ಭವ್ಯ ಗೌಡ
ಭವ್ಯ ಪರವಾಗಿಲ್ಲ, ಭವ್ಯ ಚೆನ್ನಾಗಿದ್ಲು.
ಅವ್ರ ಮೊನ್ನೆ ಎಲಿಮಿನೇಷನ್ ಆದ್ರು, ಅವ್ರಿಗೆ ಎಲಿಮಿನೇಷನ್ ಮಾಡಿದ್ರು, ಬಟ್ ಮಾಡಿಲ್ಲ.
ಅವ್ರು ಪರವಾಗಿಲ್ಲ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮಗೂ ಒಂಥರ ಬೇಜಾರಾಯ್ತು. ಭವ್ಯ ಚೆನ್ನಾಗ್ ಆಡಿದ್ಲು, ಎಲ್ಲಾ ಹುಡುಗಿಯರಿಗಿಂತ ಸ್ಟ್ರಾಂಗ್ ಇದ್ದಾಳೆ ಭವ್ಯ.
ಈಗ ಅಕ್ಕ, ಈಗ ಮೋಕ್ಷಿತ ಮತ್ತೆ ಗೌತಮಿ ಅಂತ ಇಬ್ರು ಇದಾರಲ್ಲ, ಒಂದೇ ತರ ಡ್ರೆಸ್ ಹಾಕೊಂಡ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಭವ್ಯ ಸ್ಟ್ರಾಂಗ್ ಇದ್ದಾಳೆ. ಸ್ವಲ್ಪ ಅವರು ಜಗಳಕ್ಕೆ ಮತ್ ಸ್ವಲ್ಪ
ಜಗಳಕ್ಕೆ ಸ್ವಲ್ಪ ಜಾಸ್ತಿ ಹೋಗ್ತಾರೆ, ಕಾಲ್ ಕೆಳೆ ಜಾಸ್ತಿ, ಕಾಲ್ ಕೆಳೆ ಜಾಸ್ತಿ.
ಕಿರಿಕಿರಿ ಜಾಸ್ತಿ ಅವ್ರು ಒಂದ್ ಸ್ವಲ್ಪ.
ಬಟ್ ಎಲ್ಲಾರು ಹೇಳ್ತಾರೆ ಅವ್ರು
ಆಯಪ್ಪ ವಯಸ್ಸಾದವರಿದ್ದ ಅವರು ಪರ ಮಾತಾಡ್ತಾರೆ.
ಯಾರು?
ದಾಡಿ ಇಟ್ಕೊಂಡಿದ್ದ ಅವನ ಹೆಸರು ಮಂಜಣ್ಣ, ಮಂಜಣ್ಣ ಅವ್ರು ಪರವಾಗಿಲ್ಲ ವ್ಯವಹಾರಕ್ಕೆ
ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವರು ಒಳ್ಳೆ, ಬಟ್ ಅವ್ರ ಬಗ್ಗೆ ಅಲ್ಲಿಂದ ಇಲ್ಲಿಗೆ ಹೇಳೋದು ತಂದಿರ್ತಾರೆ ಅಂತ ಹೇಳ್ತಾರೆ.
ಅವ್ರು ತಂದಿರ್ತಾರೆ, ಅದು ಇದು ಅಂತಾರಲ್ಲ ಮಧ್ಯಾಹ್ನ ಬಗ್ಗೆ, ಮತ್ತೆ ಅದ್ರ
ನಾವು ನೋಡಲ್ಲ, ನೈಟ್ ಟೈಮ್ ಒಂದೊಂದ್ ಟೈಮ್ ನೋಡ್ತೀವಿ, ಸ್ವಲ್ಪ ನೋಡ್ತೀನಿ, ಸ್ವಲ್ಪ ಮಲಗ್ಬಿಡ್ತೀನಿ ನಾನು.
ತಂದಿಕ್ತಾರೆ ಅನ್ನೋ ಪ್ರಶ್ನೆ ಇಲ್ಲ.
ನನ್ಗೆ ಹನುಮಂತ ಬಂದ್ಮೇಲೆ ಖುಷಿ ಆಯ್ತು ಅವನು ನೋಡಿ ಮಾಡಿ. ಭವ್ಯನು ಚೆನ್ನಾಗ್ ಮಾಡ್ತಾಳೆ. ಭವ್ಯ ಓಕೆ.
ಇವಾಗ ಬಿಗ್ ಧನರಾಜ್.
ಧನರಾಜ್ ಬಗ್ಗೆ ಏನ್ ಅನ್ಸುತ್ತೆ?
ಹುಡುಗ ಹುಡುಗ ಏನ್ ಅವನ ಅಂತ ಇದಿಲ್ಲ ಬಿಡಿ ಸರ್, ಗೇಮಲ್ಲಿ ಬರಲ್ಲ ಅವನಂತೂ.
ಅಯ್ಯೋ,
2-3 ವಾರದಲ್ಲಿ ಹೊಟ್ಟೆ ಹನುಮಂತ ಹೇಳ್ಬೋದು, ಅದು ಹೇಳ ಜನ ಇದು ಮಾಡಿದ್ರೆ ಹೇಳ್ಬೋದು.
ನನ್ಗೇನು ಹನುಮಂತ ಬರ್ತಾನೆ ಅನ್ಸುತ್ತೆ. ಅದು ಓಟ್ ಯಾರಿಗ್ ಬೀಳ್ತದೆ? ಯಾಕೆ ಯಾವಾಗ್ಲೇ ಒಂದ್ಸರಿ ಗೆದ್ದಿದ್ದಾನಲ್ವಾ ಅವನು, ಸರಿಗ ಪಪ್ಪ ಇಲ್ಲೆಲ್ಲ ಬಂದಿದ್ದಾನ ಅವನು, ಪ್ರೈಸ್ ತಗೊಂಡಿದ್ದಾನೆ.
ಅದೇ ಹನುಮಂತ ಗೆದೆಯಲ್ಲ,
ಹೇಳಕ್ಕಾಗಲ್ಲ ಯಾರು ಹೆಂಗಿರ್ತಾರೆ ಅಂತಾನು ಹೇಳಕ್ಕಾಗಲ್ಲ.
ಎದೆ ವಿಷಯದಲ್ಲಿ ಹೇಳಕ್ಕಾಗಲ್ಲ.
ಹನುಮಂತ ಅಂತೂ ನನ್ಗೆ ತುಂಬಾ ಇಷ್ಟ.
ನೆಕ್ಸ್ಟ್
ನಮ್ಗೆ ಅಷ್ಟೊಂದು ಅವ್ರ ಬಗ್ಗೆ ಒಂದು ಇಷ್ಟ ಇದಿಲ್ಲ. ನಾನು ಒಂದ್ ಅವರ್ ನೋಡ್ತೀನಿ ಅಷ್ಟೇ biggboss ಒಂದ್
ಆ ಸಣ್ಣ ಹುಡುಗಿ ಮಾತಾಡ್ತಾರಲ್ಲ, ಅವಳು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾಳೆ.
ಚೈತ್ರ, ಚೈತ್ರ, ಚೈತ್ರ ಕುಂದಾಪುರ.
ಚೈತ್ರ ಹುಡುಗಿ ಚುಕ್ ಚುಕ್ಕೆ ಮಗ.
ಏ ಬಾರಿ ಜೋರ್ ಬಜಾರ್ ಇದ್ದಂಗೆ ಅವಳು.
ಭಾರಿ ಕಿಲಾಡಿ ಇದ್ದಾರೆ.
ಹೆಂಗ್ಸ್ ಅಷ್ಟೊಂದಿದ್ರೆ ಭಾರಿ ಕಷ್ಟ, ಭಾರಿ ಜೋರಿದ್ದಾಳೆ.
ಆದ್ರೂ ಗೇಮಿಂಗ್ ತಕ್ಕನಾಗಿದ್ದಾರೆ,
ಅವ್ರು ಭಾಷಣಗಾರ್ತಿ ಅಲ್ವಾ, ಜನಪರ ಹೋರಾಟಗಾರ್ತಿ ಅಲ್ವಾ?
ಹಾ ಹಾ.
ಗೇಮಿಂಗ್ ಕರೆಕ್ಟ್ ಆಗಿದ್ದಾರೆ ಸರ್ ಅವರು.
ಚೈತ್ರ. ಹೌದು.
ಗೇಮಿಂಗ್ ಕರೆಕ್ಟ್ ಆಗಿದ್ದಾರೆ.
ಭವ್ಯ ಮಂಜು ಜಗಳ
ಅವ್ರೇನೇ ಇದ್ರು ಜಗಳ ಆಡೋದು, ಒಟ್ನಲ್ಲಿ ಏನಾದ್ರು ಮಾಡ್ಕೊಂಡು ಗಿಟ್ಟಿಸ್ಕೊಬೇಕು.
ಈಗ ಗೋಲ್ಡ್ ಸುರೇಶ್ ಅಂತ ಇದಾರಲ್ಲ ಅವರು.
ಅವರು ಜಾಸ್ತಿ ಮಾತಾಡಲ್ಲ ಸರ್ ಅವರು. ಅವ್ರ ಬಗ್ಗೆ ಏನು ಹೇಳಕ್ ಆಗಲ್ಲ.
ಹಾ.
ಬಟ್ ಮೊನ್ನೆ ಅವ್ರಿಗೆ ಊಸರವಳ್ಳಿ ಅಂತ ಒಂದು ಅವಾರ್ಡ್ ಕೊಟ್ರು, ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಕೊಟ್ರು ಕೊಟ್ರು, ಅದು ಸುಮ್ನೆ ಅಲ್ಲಿರೋರ್ ಅವ್ರ ಬಗ್ಗೆ ತಗೋ, ಅವ್ರನ್ನ ಹೇಳಕ್ ಆಗಲ್ಲ ಸರ್.
ಬಣ್ಣ ಬದಲಾಯಿಸು
ಇವ್ರೆ ಅವ್ರವ್ರ ಅಲ್ಲಿರೋರೆ ಅವ್ರವ್ರೇ ಇದ್ ಮಾಡೋದು, ಜನ ಹೇಳ್ಬೇಕು ಅಲ್ವಾ? ಅವ್ರಿರೋರೇ ಹೇಳ್ಕೊಂಡಿದ್ರೆ ಆಗ್ದಾರ ಒಬ್ರು ಇರ್ತಾರೆ, ಆಗೋರ್ ಒಬ್ರು ಇರ್ತಾರೆ.
ಹನುಮಂತನು ಅದೇ ಕೊಟ್ರು ಊಸರವಳ್ಳಿ.
ಹಾ,
ಮೋಸ ಮಾಡ್ಬೇಡ ಅಂತ ಹೇಳಿ.
ಮಾಡ್ಬಿಟ್ಟ ಅಂತಾನೆ. ಹೌದು, ಅಲ್ಲಿ ಟಿವಿಯಲ್ಲಿ ಏನೋ ತೋರ್ಸ್ಬೇಕು, ಆಮೇಲೆ ಹೇಳ್ತಾರೆ.
ಏನಕ್ಕೆ ಇದು ನಮ್ ಫೋಟೋ ಎಲ್ಲ ಬರುತ್ತಾ?
ಹಾ, ಬರುತ್ತೆ.
ಏ ಬೇಡಪ್ಪ.
ಆಗ್ಲಿ ಬಿಡಿ. ಯಾರ ಬಗ್ಗೆ?
ಅದೇ ಊಸರವಳ್ಳಿ ಅಂತ ಹೇಳಿದ್ರು ಗೋಲ್ಡ್ ಸುರೇಶ್ ಅವರು.
ಇಲ್ಲ, ಅವ್ರೆ ಸುಮ್ನೆ ಹೇಳ್ಬೇಕದು. ಅದೇನ ಕರೆಕ್ಟ್ ಆಗಿ ಅದು ಅರ್ಥ ಮಾಡಿ ಹೇಳಿಲ್ಲ.
ಏ, ನಮ್ ಫೋಟೋ ಎಲ್ಲ ಬರುತ್ತಾ?
ಈಗ ಯಾರು ಹೊರಗಡೆ ಬರ್ಬೋದಣ್ಣ ಸರ್?
ಈ ವಾರದಲ್ಲಿ ಯಾರು ಅಂತ ಹೇಳಕ್ಕಾಗಲ್ಲ ಸರ್.
ಅವರೆಲ್ಲ ಅಷ್ಟ್ ನೋಡಲ್ಲ ಸರ್ ನಾವು.
ದಂಡರಾಜು ಆ ಸಣ್ಣಗಿದಾನಲ್ಲ ಹುಡುಗ, ದಂಡರಾಜ್ ತಾನೆ ಹುಡುಗ, ಅವನೇನ ಅಂತ ಕೆಲಸ ಮಾಡೋದಿಲ್ಲ.
ಅಂದ್ರೆ ಯಾರು ಹೋಗ್ಬೇಕು ಈ ವಾರ ನಿಮ್ ಪ್ರಕಾರ? ಅವ್ನ ನಾವಷ್ಟ್ ನೋಡಲ್ಲ ಬಿಡಿ, ಸುಮ್ನೆ ಯಾಕೆ ಇದ್ ಮಾಡ್ಬೇಕು?
ದಂಡರಾಜನೇ, ದಂಡರಾಜೆ. ಹಾ
Thanks ಅಣ್ಣ.
ಅದು ಅವ್ರು ಬೇಜಾರಾಗೋದ್ ಬೇಡ.
ಹಾ ಹಾ.
ಯಾಕೆಂದ್ರೆ ನಾವು ನೋಡಲ್ಲ, ಒಂದ್ ಹಾಫ್ ಅನ್ ಅವರ್ ನೋಡ್ತೀವಿ.
ಸುಮ್ ಸುಮ್ನೆ ಹೇಳೋದ್ ಬೇಡ ಅಂತ ಅಲ್ವಾ?
ಎಲ್ಲಾ ಮಕ್ಳುನು ಗೇಮ್ ಆಡಕ್ ಹೋಗಿದಾವೆ, ನಾವು ನೋಡ್ತೀನಿ, ನನ್ಗೆ ಇಷ್ಟ ಆಗೋವರ್ಗು ನೋಡ್ತೀನಿ.
ನಾವ್ ಯಾವ ನೋಡಲ್ಲ.
ನಿದ್ದೆ ಬಂದ ತಕ್ಷಣ ಓಡೋಗ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ.
ಏನ್ biggboss ಏನಕ್ ನೋಡೋದಕ್ಕ?
ಏನಾದ್ರೆ ಐಡಿಯಾ ಇದೆ ಸರ್, ನಾನ್ ನೋಡೋದು ತಿಳ್ಕೊಳ್ಳೋದು ಬೇಜಾರಿದೆ. ಬೇರೆ ಸೀರಿಯಲ್ಗಿನ್ನ ಅದ್ರಲ್ಲಿ ಅನುಭವ ಚೆನ್ನಾಗಿದೆ. ಅದ್ ನೋಡಿದ ತಕ್ಷಣ ನಾವು ಹಿಂಗ್ ಇರ್ಬೇಕು, ಜನಗಳ ಹತ್ರ ಹಿಂಗ್ ಬೆರಿಬೇಕು, ಹಿಂಗ್ ಮಾತಾಡ್ಬೇಕು, ನಾಲ್ಕ್ ಜನ ಹತ್ರ ಸೇರಿ ಏನೇನ್ ಮಾತಾಡ್ಬೇಕು, ನಮ್ಮ ಇದನ್ನ ಯಾವ ತರ ನಡ್ಕೊಬೇಕು ಅನ್ನೋದು ಒಂದ್ ಗೊತ್ತಾಗುತ್ತೆ.
ಯಾವ್ದು biggboss ನೋಡೋದಿಲ್ಲ.
biggboss ಅಂತ ಸೀರಿಯಲ್ ಎಲ್ಲ ಆ ಇದು ಬರಲ್ಲ, ಸುಮ್ನೆ ನೋಡ್ತಾರೆ ಬಿಟ್ಟು ಹೋಗ್ತಾರೆ ಅಷ್ಟೇ. biggboss ಅಲ್ಲಿ ನಮ್ಮ
ಅಂದ್ರೆ ಇವಾಗ ಎಲ್ಲಾರು
ಹ್ಯುಮ್ಯಾನಿಟಿನ ಸ್ವಲ್ಪ ಹೆಚ್ಚಿಸ್ಕೋಬಹುದು.
ನಾವು ತಿಳ್ಕೊಬೋದು, ಹಿಂಗ್ ಮಾಡಿದ್ರೆ ಹಿಂಗೆ, ಹಿಂಗ್ ಮಾಡಿದ್ರೆ ಹಿಂಗೆ ಅಂತ ನಾವು ತಿಳ್ಕೊಬೋದು. ಅದರಿಂದ ಅದ್ ನೋಡ್ತಾ ಇದ್ದವ್ರಿಗೆ ಸ್ವಲ್ಪ ಮೈಂಡು ಬೇರೆಯವ್ರಿಗೂ ಸ್ವಲ್ಪ ಕಿಕ್ ಆಗುತ್ತೆ.
ಅಂದ್ರೆ ಇವಾಗ ಹನುಮಂತನ್ ಬಿಟ್ರೆ ಬೇರೆ ಎಲ್ಲಾರು ಅದ್ರಲ್ಲಿ ಸೆಲೆಬ್ರಿಟಿಗಳೇ ಜಾಸ್ತಿ ಇರೋದು. ಬಟ್ ಹನುಮಂತ ಮಾತ್ರ ಒಬ್ಬ ಇರೋದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಎಲ್ಲಾ ಸೆಲೆಬ್ರಿಟಿಗಳನ್ನೇ ಹಾಕೊಂತಾರೆ.
ಹನುಮಂತ ಬಂದ್ಮೇಲೆ ಗೇಮ್ ಚೆನ್ನಾಗ್ ಆಗ್ತಾ ಇರೋದು. ಹನುಮಂತ ಮೊದ್ಲು ಇರ್ಲಿಲ್ಲಲ್ಲ, ಅವಾಗ ಅಷ್ಟಿರ್ಲಿಲ್ಲ. ಆಮೇಲೆ ಅವನ ಹಾಡು, ಹಳ್ಳಿ ತರ ಹಾಡು, ಅದು ಇದು ಯಾವ್ದು ಒಂದ್ ಮಾತಲ್ಲೇ ಒಂದ್
biggboss ಅಲ್ಲಿ ಯಾರೋ ಒಂಟಿ ಇರೋಕು ಬಿಡಲ್ಲ, ನೀನ್ ಒಂಟಿ ಆಗಿರ್ತೀಯಾ, ಜನರ ಮಾತಾಡಲ್ಲ, ಅದಕ್ಕೂ ನಾಮಿನೇಷನ್ ಮಾಡ್ತಾರೆ.
ಒಂಟಿ ಕೆರಿತಾ ಇರ್ತಾರಲ್ಲ, ಇವ್ರು ಬಿಡಲ್ಲಲ್ಲ. ಮಾತ ಹೌದು.
ಏನ್ ಅನ್ಸುತ್ತೆ ನಿಮ್ಗೆ?
ಒಬ್ಬೊಬ್ರ ಒಂದು ಜನ ಸೇರಿರಲ್ಲ, ಬೆರ್ತಿರಲ್ಲ, ಒಬ್ಬೊಬ್ರಿಗೆ ಜನ ಜೊತೆ ಬೆರೆಯೋದೇ ಜಾಸ್ತಿ ಇರುತ್ತೆ. ಆದ್ರೆ ಒಂದ್ ನಾಲ್ಕ್ ಜನ ಬೆರೆಯಲ್ಲ, ಮಿಕ್ದವರೆಲ್ಲ ಕಾಲೆಳೆಯೋರು ಜಾಸ್ತಿ.
ಅದೇ ಅದಕ್ಕೆ biggboss ನೋಡೋರೆಲ್ಲ ತಿಳ್ಕೊತಾರೆ ಅಂತ.
ನಾವ್ ಜನಗಳಿಗೆ ಅನುಕೂಲ ಆಗತ್ತೆ, ನೋಡೋರ್ಗೆ ತುಂಬಾ ದಿವಸ ನೋಡೋರ್ಗೆ ಅದ್ರ ಬಗ್ಗೆ ನಾವು ಅಲ್ಲ, ನಮ್ಮ ಇದನ್ನ ನಾವು ತಿದ್ಕೊಳಕ್ ಚೆನ್ನಾಗಾಗತ್ತೆ, ನಮ್ ಲೈಫ್ ನಾವು ತಿದ್ಕೊಬೋದು.
ನಾವು ಸಾಕಾಗಿದ್ವಾ ನಮ್ಮನ್ನ ಜಾಸ್ತಿ ನೋಡಲ್ಲ.
ಬೇರೆ ಸೀರಿಯಲ್ ಆತರ ಏನ್ ಸಿಕ್ಕಲ್ಲ ಸುಮ್ನೆ.
ನೀವ್ ಯಾವ ರೀತಿ, ನಿಮ್ಗೆ ಯಾವ ರೀತಿ ಯಾವ ರೀತಿ ಇಟ್ಕೊಂಡಿದ್ರಿ ನೀವು?
ಅಲ್ಲ, ನಾವು ಒಬ್ಬರ ಮುಂದೆ ಹೆಂಗ್ ಮಾತಾಡ್ಬೇಕು, ಯಾವ ತರ ಗೌರವ ಕೊಡ್ಬೇಕು, ಯಾವ ಇದ್ ಮಾತಾಡ್ಬೇಕು, ಆ ತರ ಎಲ್ಲ ಬರುತ್ತೆ, ಸಿಗ್ತದೆ ಅಲ್ವಾ? ನಾವು ಬೇರೆ ಟೈಮಲ್ಲಿ ರಫ ಮಾತಾಡ್ದು, ಸ್ಮೂತ್ ಹಿಂಗ್ ಮಾತಾಡಿದ್ರೆ ಹಿಂಗ್ ಒಳ್ಳೇದಾಗತ್ತೆ, ಕೆಟ್ಟದಾಗತ್ತೆ ಅನ್ನೋದು ನಮ್ಗೆ ಅನುಭವ ಬರ್ತಾ ಇದೆ. ಅದ್ ನೋಡಿದ್ಮೇಲೆ ರಫ ಮಾತಾಡೋದ್ ಹೆಂಗ್, ರಫ್ ಆಗಿ ಮಾತಾಡೋದ್ ಬಾರ್ದು, ಸ್ಮೂತ್ ಆಗಿರ್ಬೇಕು. ಯಾರು ಬಂದ್ರು ಒಂದೇ ತರದ ಮಾತಾಡ್ಬೋದು. ಎಲ್ಲಾರು ಒಂದೇ ಮಾಡ್ತೀವಿ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಹಿಡಿದು ಹಿಡಿದು ಮಾತಾಡ್ಬೇಕು, ಇವ್ರು ಹಿಂಗ್ ಮಾತಾಡಿ ಹಿಂಗ್ ಒಳ್ಳೇದು ಕೆಟ್ಟದ್ದು ಎಲ್ಲ ಗೊತ್ತಾಗುತ್ತೆ.
ಯಾರ್ ಜೊತೆ ಹೆಂಗ್
ಮಾತಾಡ್ಬೇಕು, ಬೆರೆಯೋದು ಗೊತ್ತಾಗತ್ತೆ. ನಾಲ್ಕು ಜನದ ಮುಂದೆ ಬೆರೆದು ಮಾತಾಡೋದು ತಿಳುವಳಿಕೆ ಬರುತ್ತೆ. ಬೇರೆ ಸೀರಿಯಲ್ ಅಲ್ಲಿ ಆ ತರ ತಿಳುವಳಿಕೆ ಸಿಗಲ್ಲ. ಸುಮ್ನೆ ನೋಡ್ತಾರೆ, ಏನೋ ಸ್ಟೋರಿ ಮುಗೀತದೆ, ಆ ಸ್ಟೋರಿ ಮಾಡಿದ್ದೆ ಮಾಡ್ತಾರೆ, ತೋರ್ಸಿ ತೋರ್ಸ್ತಾರೆ. ನಮ್ಗೆ ಏನ್ ಬೇರೆ ಸೀರಿಯಲ್ ಇಷ್ಟ ಆಗಿಲ್ಲ, ಅದಂತೂ ಇಷ್ಟ ಆಗಿದೆ. 10 ಜನ ಮುಂದೆ ಹೆಂಗ್ ಮಾತಾಡ್ಬೇಕು. ಬರ್ಲಿ ಬಿಡಿ, ಬಂದ್ರೆ ನಾವು ನೋಡೋದ, ಇದು ಒಳ್ಳೇದಲ್ಲ. ನಮ್ಮ ಹೋಟ್ಲು ಬರುತ್ತೆ, ನಾವು ಬರ್ತೀವಿ.